ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್. bachelors adige ಎಲ್ಲ ವೀಕ್ಷಕರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ಡಿಫ್ರೆಂಟ್ ಆದಂತಹ ಹಾಗೆ ಆರೋಗ್ಯಕ್ಕೆ ಅನುಕೂಲಕರವಾದಂತಹ ಹಾಗೆ ಸಾಕಷ್ಟು ಕಾಯಿಲೆಗಳಿಗೆ ಔಷಧವಾಗಿರುವಂತಹ ಚಹಾ ಅಥವಾ tea ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ.
ಫ್ರೆಂಡ್ಸ್, ಮೊದಲನೇದಾಗಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಯಾವ ಗ್ಲಾಸ್ನಲ್ಲಿ ಟೀಯನ್ನ ಕುಡಿಯೋದಕ್ಕೆ ಇಷ್ಟಪಡ್ತೀನಿ ಆ ಗ್ಲಾಸ್ನಲ್ಲಿ ಒಂದೂವರೆ ಗ್ಲಾಸ್ನಷ್ಟು, ಅಥವಾ ನಿಮ್ಮ ಒಂದು ಮೆಜರ್ಮೆಂಟ್ ಅಲ್ಲಿ ನಿಮ್ಗೆ ಎಷ್ಟು ಬೇಕಾಗುತ್ತೆ, ಎಷ್ಟು ಗ್ಲಾಸ್ ಬೇಕಾಗುತ್ತೆ ಆ ತರ ಮಾಡ್ಕೊಳ್ಳಿ. ಸೊ ನಾನು ಈ ಒಂದು ಮೆಜರ್ಮೆಂಟ್ ಅಲ್ಲಿ ಒಂದೂವರೆ ಗ್ಲಾಸು ನೀರು ಹಾಕೊಳ್ತೀನಿ ಪಾತ್ರೆಗೆ. ನೀರು ಕಾಯ್ಲಿ ಫ್ರೆಂಡ್ಸ್, ಅಷ್ಟರಲ್ಲಿ ನಾನು ಒಂದು ಇಂಚಿನಷ್ಟು ಶುಂಠಿ ತಗೊಂಡಿದ್ದೀನಿ. ಅನಂತರ ಎರಡು ಏಲಕ್ಕಿಗಳನ್ನು ಹಾಕೊಳ್ತಾ ಇದ್ದೀನಿ. ನಂತರ ಐದು ಕರಿ ಮೆಣಸುಗಳನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಕುಟ್ಕೊಂಡು ಬರೋಣ ಕುಟ್ಟಣಿಕೆಯಲ್ಲಿ. ಸೊ ಫ್ರೆಂಡ್ಸ್, ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಹಾಕೋದಿಕ್ಕೆ ಅಂದ್ಬಿಟ್ಟು ನಾನು ಒಂದು ಐದು ಎಲೆ ತುಳಸಿ ಎಲೆಗಳನ್ನ ಕಿತ್ಕೊಂಡು ಬಂದಿದ್ದೀನಿ. ಇದನ್ನ ಕಟ್ ಮಾಡಿ ಈ ರೀತಿಯಲ್ಲಿ ಇದಕ್ಕೆ ಹಾಕೊಳ್ಳೋಣ. ನಾನೇನು ಈಗ ಆಲ್ರೆಡಿ ಕುಟ್ಟಿ ಇಟ್ಕೊಂಡಿದ್ದೆ ಕುಟ್ಟಣಿಕೆಯಲ್ಲಿ, ಈ ಒಂದು ಮಸಾಲೆಯನ್ನ ಅಥವಾ ಈ ಮಿಶ್ರಣವನ್ನ ನಾನು ಇದಕ್ಕೆ ಹಾಕೊಳ್ತೀನಿ. ನಂತರ ಫ್ರೆಂಡ್ಸ್, ನಿಮ್ಗೆ ವೀಳ್ಯದೆಲೆ ತಗೊಳ್ತೀರಲ್ವಾ, ವೀಳ್ಯದೆಲೆಯ ತೊಟ್ಟು ತೊಟ್ಟನ್ನು ಮಾತ್ರ ಹಾಕಿ, ವೀಳ್ಯದೆಲೆ ಬೇಡ. ವೀಳ್ಯದೆಲೆ ಹಾಕ್ತೀನಿ ಅಂದ್ರೂ ಹಾಕೋಬಹುದು, ಬಟ್ ಒಂದು ಮೂರು ತೊಟ್ಟು ವೀಳ್ಯದೆಲೆದು ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯುವಾಗ ಒಂದು ಟೀ ಸ್ಪೂನ್ ಅಷ್ಟು ಟೀ ಸೊಪ್ಪನ್ನ ಇದಕ್ಕೆ ಹಾಕೊಳ್ತೀನಿ. ಇದನ್ನು ಕೂಡ ಟೀ ಸೊಪ್ಪು ಮತ್ತೆ ಈ ಒಂದು ಮಸಾಲೆ ಎಲ್ಲಾನು ಚೆನ್ನಾಗಿ ಕುದೀಲಿ, ಬೇಯ್ಲಿ. ಎರಡು ನಿಮಿಷ ಹೀಗೆ ಕುದೀತಾ ಇದ್ದಂಗೆನೆ ಒಂಥರ ಗಮ್ ಅಂತ ಸ್ಮೆಲ್ ಬರುತ್ತೆ. ಈ ಸ್ಮೆಲ್ ಬರ್ತಾ ಇದ್ದಂಗೆನೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೊಳ್ಳಿ. ನಾನಿಲ್ಲಿ ಎರಡು ಮೂರು ಸ್ಪೂನು ಸಕ್ಕರೆಯನ್ನ ಹಾಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂದ್ರೆ ಸಖತ್ ರೆಡ್ಡಿಶ್ ಕಲರ್ ಬಂದಿದೆ. ಸೊ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಇವಾಗ ನಾವು ಹಾಲು ಹಾಕೊಳ್ಳೋಣ. ಹಾಲನ್ನ ನೆನಪಲ್ಲಿರ್ಲಿ, ನಾನು ಏನು ಗ್ಲಾಸ್ ತಗೊಂಡಿದ್ದೆ ಅದೇ ಗ್ಲಾಸ್ ಮೆಜರ್ಮೆಂಟ್ ಅಲ್ಲಿ ಹಾಲು ಹಾಕೊಳ್ತಾ ಇದ್ದೀನಿ. ನೋಡಿ, ಅದೇ ಮೆಜರ್ಮೆಂಟ್ ಅಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರ್ ಹಾಕೊಂಡಿದ್ದೆ. ಸೊ ಹಾಗೆ ಒಂದೂವರೆ ಗ್ಲಾಸ್ನಷ್ಟು ಹಾಲು ಹಾಕೊಳ್ತೀನಿ.
ಈಗ ಕುದೀತಾ ಇದೆ ಫ್ರೆಂಡ್ಸ್, ಇದು ಉಕ್ಕು ಬರೋವರೆಗೂ ವೆಯ್ಟ್ ಮಾಡಿ. ನೋಡಿ, ಈಗ ಚೆನ್ನಾಗಿ ಎರಡು ನಿಮಿಷ ಕಾಯ್ದಿದೆ. ಈಗ ಸರ್ವ್ ಮಾಡ್ಕೊಂಡು ಬರೋಣ ಬನ್ನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಸರ್ವ್ ಮಾಡೋಣ ಬನ್ನಿ. ಈಗ ಜಾಲರಾದಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಗ್ಲಾಸ್ ಇಟ್ಕೊಂಡು ಇದಕ್ಕೂ ಸೋಸ್ಕೊಳ್ತೀನಿ. ನೋಡಿದ್ರಲ್ಲ, ಟೇಸ್ಟಿಯಾದಂತಹ tea ರೆಡಿಯಾಗಿದೆ. ನೀವು ಒಂದು ದಿವಸ ಮನೆಯಲ್ಲಿ ಮಾಡಿಕೊಂಡು ಕುಡೀರಿ, ಹೇಗಿತ್ತು ಅಂತ ನನ್ಗೆ ಹೇಳಿ. ವಾವ್, ಎಂತಹ ಟೇಸ್ಟನ್ನು ಹೊಂದಿದೆ ಅಂದರೆ ವಾ ಸೂಪರ್ ಟೇಸ್ಟು. ಸೊ ತುಂಬಾನೇ ಒಳ್ಳೆ ಟೇಸ್ಟನ್ನು ಹೊಂದಿರುವಂತಹ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮತ್ತೆ ಕೆಮ್ಮು, ಕಫ, ನೆಗಡಿ ಇದಕ್ಕೆಲ್ಲದಕ್ಕೂ ಒಳ್ಳೆಯದು. ಹಾಗೆ ಇವಾಗ ಡ್ರೈ ಕ ಕೆಮ್ಮು ಅಂತ ಒಂದು ಬರುತ್ತೆ, ಒಣ ಕೆಮ್ಮು ಅಂತ ಹೇಳ್ತೀವಿ, ಅದಕ್ಕೆ ಕೂಡ ಇದು ತುಂಬಾನೇ ಒಳ್ಳೆಯದು. ಸೊ ಎಲ್ಲ ರೀತಿಯಾದಂತಹ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲವನ್ನೂ ಒಳಗೊಂಡಿರುವಂತಹ ಈ ಒಂದು ಟೀಯನ್ನ ಒಂದು ಸಾರಿ ನಿಮ್ಮ ಮನೆಯಲ್ಲಿ ಮಾಡಿ ಕುಡಿದು ನನಗೆ ಕಾಮೆಂಟ್ ಅನ್ನ ಹಾಕಿ. ಸೊ ನಾನು ಇವತ್ತು ಮಾಡಿದಂಥ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ನನ್ನ ಲಾಸ್ಟ್ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಕಾಮೆಂಟನ್ನು ಹೇಮಾ ಹಾರ್ ಅವರು ನೀಡಿದ್ದಾರೆ. ಹಾಗೆ ಮೊದಲನೇ ಉತ್ತರವನ್ನು ಧರಣಿ ಅವರು ನೀಡಿದ್ದಾರೆ. ಯಾರೆಲ್ಲ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಬಟನ್ನ ಹಿಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ನಾನು ಈ ಒಂದು ಟೀಗೆ ವೀಳ್ಯದೆಲೆಯ ಯಾವ ಭಾಗವನ್ನು ಹಾಕಿದ್ದೀನಿ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.